ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ವಿಜಯನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ನಡೆದ ಕೆಎಚ್ ರಾಮಯ್ಯ ಜಯಂತಿ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯ ಸಿಎನ್ ಮಂಜೇಗೌಡರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ, ತೇಜೇಶ್ ಲೋಕೇಶ್ ಗೌಡ, ಅಖಿಲ KARNATAKA ಒಕ್ಕಲಿಗ ಸಂಘದ ರಾಜ್ಯಾಧ್ಯಕ್ಷ ಸಿಜಿ ಗಂಗಾಧರ್, ಮಾಜಿ ಗೌರವಾಧ್ಯಕ್ಷ ಕೆವಿ ಶ್ರೀಧರ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಂಡಿಕೆರೆ ಗೋಪಾಲ್, ಮಾಜಿ ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಇಸಿ ನಿಂಗರಾಜೇಗೌಡ ಸೇರಿದಂತೆ ಹಲವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಅಖಿಲ KARNATAKA ಒಕ್ಕಲಿಗರ ಸಂಘದಿಂದ mysuru ಜಿಲ್ಲಾ ಘಟಕದಿಂದ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಇವತ್ತು ನಮ್ಮ ಒಕ್ಕಲಿಗರ ಕುಲತಿಲಕ, ಒಕ್ಕಲಿಗರ ಭೀಷ್ಮ ಅಂತ ಹೇಳ್ಬೋದು, ಅವರ ಒಂದು ಕೆ ಎಚ್ ರಾಮಯ್ಯನವರ ಜನ್ಮೋತ್ಸವದ ಪ್ರಯುಕ್ತ ಇವತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಅವರ ಹೆಸರಿನಲ್ಲಿ ಎಲ್ಲ ಗಣ್ಯಾತಿ ಗಣ್ಯರಿಗೆ ಇವತ್ತು ಒಂದು ಪ್ರದಾನ ಮಾಡಿದ್ದೇವೆ, ಪದವಿ ಪ್ರದಾನ ಮಾಡಿದ್ದೇವೆ. ಅವರು ನಮ್ಮ ಸಾವಿರದ ಒಂಬೈನೂರ ಆರರಲ್ಲಿ ನಮ್ಮ ಒಕ್ಕಲಿಗರ ರಾಜ್ಯ ಒಕ್ಕಲಿಗರ ಸಂಘವನ್ನು ಸ್ಥಾಪಿಸಿ ಹದಿನೇಳು ಹನ್ನೆರಡು ಪಾಯಿಂಟ್ ಏಳು ಎಕರೆಯನ್ನು ಮಹಾರಾಜರಿಂದ ಪಡೆದು ಎಲ್ಲ ನಮ್ಮ ವಸತಿ ಶಾಲೆ ಮತ್ತು ಶಿಕ್ಷಣ ಸಂಸ್ಥೆಗಳು ಏನಕ್ಕೆ ದಾರಿ ಮಾಡಿಕೊಟ್ಟಂಥ ಆದರ್ಶ ಪುರುಷ ಅವರು. ಸಾವಿರದ ಒಂಬೈ ಸಾವಿರದ ಎಂಟುನೂರ ಅವರು ದೊಡ್ಡಬಳ್ಳಾಪುರದ ಕಲ್ದೇವರಳ್ಳಿಯಲ್ಲಿ ನಿಂತ ಬಡ ಕುಟುಂಬದಲ್ಲಿ ಅಂತ ಜನಿಸಿದಂಥ ನಮ್ಮ ಕೆ ಎಚ್ ರಾಮಯ್ಯನವರು ಈ ದಿನ ನಮ್ಮ ಇಲ್ಲ, ಅವರು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಮರಣ ಹೊಂದಿದ್ದಾರೆ. ಅವ್ರಿಗೆ ನಮ್ಮ ಮಹಾರಾಜರು ಹಾಕಿಕೊಟ್ಟಂಥ ಜ ತುಂಬ ಜೊತೆಯಾಗಿ ರಾಜ ಮಹಾರಾಜರು ಅವ್ರನ್ನ ಹೆಂಗೆ ಮಾಡ್ಕೊಂಡಿದ್ರು ಅಂತ ಇಂಗ್ಲೆಂಡಿಗೆ ಅವ್ರ ನ್ಯಾಯಾಲಯ ಓದ್ಲಿಕ್ಕೆ ಒಂದು ಕಳಿಸ್ಕೊಟ್ಟಿದ್ದಂಥ ಮಹಾರಾಜರು ಅವರು ಅಲ್ಲಿಂದ ಬಂದ ಮೇಲೆ ಒಳ್ಳೆ ಹುದ್ದೆಯನ್ನು ಕೊಟ್ಟು ಅವರು ತುಂಬ ಚೆನ್ನಾಗಿ ಅವ್ರು ನಮ್ಮ ಕೆ ಎಚ್ ರಾಮಯ್ಯವರನ್ನ ನೋಡ್ಕೊಂಡ್ರು. ಅವರು ಮರಣ ಹೊಂದಿದಾಗಲೂ ತುಂಬ ನೋವಿನಿಂದ ತುಂಬ ಇದಾಗಿ ಅವರ ಆಶ್ರಯದಲ್ಲೇ ಅವರ ಶ್ವ ಇದನ್ನು ಸಹ ಪುಣ್ಯ ಮಾಡೋಕ್ಕೆ ಮಾಡಿಕೊಟ್ಟಿದ್ದಾರೆ. ಅದರಿಂದ ಅವರು ನಮ್ಮ ಒಕ್ಕಲಿಗರ ಮತ್ತು ಆದಿ ಚುಂಚನಗಿರಿ ಮಠವನ್ನು ಕಟ್ಟಲು ಮತ್ತು ಆದಿ ದ್ರಾವಿಡ ಸಂಸ್ಥೆಯನ್ನು ಎಲ್ಲ ನಮ್ಮ ಒಕ್ಕಲಿಗರ ಸಂಸ್ಥೆ ಅಲ್ಲ, ಪ್ರತಿ ಬೇರೆ ಎಲ್ಲ ಹಿಂದುಳಿದ ವರ್ಗಗಳ ಸಂಸ್ಥೆಗಳ ಸಂಘವನ್ನು ಕಟ್ಟಲು ಪ್ರೇರಣೆ ಪ್ರೇರಣೆ ಆಗಿದ್ದರು. ಅದರಿಂದ ಅವರ ಒಂದು ಸವಿ ನೆನಪಿಗಾಗಿ ಇವತ್ತು ಮೈಸೂರಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಎಲ್ಲ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮತ್ತು ಗಣ್ಯಾತಿಗಳಿಗೆ ಅವರ ಹೆಸರಿನಲ್ಲಿ ಪ್ರದಾನ ಮಾಡಿದ್ದೇವೆ. ಅದರಿಂದ ಎಲ್ರಿಗೂ ನನ್ನ ನಮನಗಳು.
ಸರ್, ಅದು ಈಗ ಅದು ಇದಿದೆಯಲ್ಲ ಬೆಟ್ಟ ಕೆಳಗಡೆ ಇಂಪ್ರೂವ್ಮೆಂಟ್ ಮಾಡಲ್ವಾ?
ಹೌದು, ಈಗ ಹತ್ತು ಲಕ್ಷ ರೂಪಾಯಿ ನಮ್ಮ ರಾಜ್ಯ ಒಕ್ಕಲಿಗ ಸಂಘದಿಂದ ನಾವು ಇವತ್ತು ಅವರ ಕೆ ಎಚ್ ರಾಮಯ್ಯನವರ ಒಂದು ಪುಣ್ಯಸ್ಮರಣೆ ಏನಿದೆ ಅದನ್ನು ಹತ್ತು ಲಕ್ಷ ರೂಪಾಯಿ ನಮ್ಮ ಹಣ ಬಿಡುಗಡೆ ಮಾಡಿದ್ದೇವೆ ರಾಜ್ಯ ಒಕ್ಕಲಿಗ ಸಂಘದಿಂದ. ಒಂದು ಪುಣ್ಯಸ್ಮರಣೆಯನ್ನು ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಒಂದು ಒಂದು ಮಾಡಿ ಸಾರ್ವಜನಿಕ ಬಿಡುಗಡೆ ಮಾಡ್ತಿದ್ದೇವೆ.
ಇವತ್ತು ಯಾಕೆಂದ್ರೆ ಪ್ರತಾಪ್ ಸಿಂಗ್ ಸಾಹೇಬ್ರದ್ದು ಭಾಷಣ ನಾನು ಬರೀ ಇದ್ರಲ್ಲಿ ನೋಡಿ, ಯೂಟ್ಯೂಬಲ್ಲಿ ನೋಡಿದ್ದೇನೆ. ಅವ್ರ ಭಾಷಣ ನಾವು ವೇದಿಕೆ ಮೇಲೆ ನೋಡಿಲ್ಲ. ಮತ್ತೆ ಇನ್ನೊಂದೇನೆಂದ್ರೆ, ಅವರು ಇದ್ದಂಥ ವೇದಿಕೆನ ನಾನು ಇದುವರೆಗೂ ಭಾಷಣನೂ ಮಾಡಿಲ್ಲ. ನಾನು ಇದೇ ಮೊದಲನೇ ಭಾಷಣ ಅವ್ರ ವೇದಿಕೆ ಮೇಲೆ ಬಂಧುಗಳೇ.
ರಾಜ್ಯ ಒಕ್ಕಲಿಗರ ಸಂಘದ ಸಂಸ್ಥಾಪಕರಾದಂತಹ ಕೆ ಎಚ್ ರಾಮಯ್ಯನವರ ಬಗ್ಗೆ ನಮ್ಮ ಮಂಜೇಗೌಡರು ತಯಾರಣೆ ಮಾಡ್ಕೊಂಡು ಬಂದು ಮಾತಾಡಿದೆ ಅಂತ ಹೇಳಿದ್ರು.
ಮಂಜೇಗೌಡರು ಮಾತಾಡಿದ್ವಿ ವೇದಿಕೆಯಲ್ಲಿ. ಎಷ್ಟೋ ಸರಿ ಭಾಷಣ ನೀವೆಲ್ಲ ಬೇಗ ಬೇರೆ ಕಾರ್ಯಕ್ರಮಕ್ಕೆ ತೆರಳಬೇಕು ಅಂತ ಮೊದಲು ಭಾಷಣ ಮಾಡಿ ಹೋಗಿದ್ದೀರಿ. ಹಾಗಾಗಿ ನಾನು ಭಾಷಣ ಕೇಳಿದ್ದೀನಿ, ನೀವು ನನ್ನ ಭಾಷಣ ಕೇಳಲಿಕ್ಕೆ ನೀವು ಹೊರಟಾಗಿರ್ತಿದ್ರಿ.
ಮತ್ತೆ ಶ್ರೀ ಪ್ರತಾಪ್ ಸಿಂಹ ಅವರು ಕೆ ಎಚ್ ರಾಮಯ್ಯನವರ ಬಗ್ಗೆ ಮಾತನಾಡಿದ್ದಾರೆ. ಕೆ ಎಚ್ ರಾಮಯ್ಯನವರು ನಾಡು ಕಂಡ ಶ್ರೇಷ್ಠ ಸಂತ ಮಹಾಶಯರಲ್ಲಿ ಒಬ್ರು ಅಂದ್ರೆ ತಪ್ಪಾಗ್ಲಾರ್ದು.
ಹೆಂಡವನ್ನ ಕುಡಿಯುವುದನ್ನ ನಿಲ್ಲಿಸಿದ್ರೆ ಅಂದ್ರೆ ನಾನು ರಾಜೀನಾಮೆ ಕೊಡ್ತೇನೆ ಅಂತ ಹೇಳ್ತಾರೆ. ಇಲ್ಲ, ಅದನ್ನು ವಾಪಸ್ ತಗೊಳ್ತೇವೆ ಅಂತ ಹೇಳಿ ಸರ್ಕಾರ ಒಂದು ತರ ಒಂದು ವರ್ತನೆ ಮಾಡ್ತದೆ. ಪ್ರಭಾವ ಹೇಗಿರುತ್ತೆ ಅಂದ್ರೆ, ಈ ಮದ್ಯ ಮಾರಾಟಗಾರರು ಮತ್ತೆ ಸರ್ಕಾರದ ಮೇಲೆ ಪ್ರಭಾವವನ್ನು ಬೀರಿ ಮತ್ತೆ ಮತ್ತೆ ಚಲಾವಣೆ ಬರುತ್ತೆ, ಚಾಲ್ತಿ ಆಗ್ತದೆ.
ನಾನು ಅರವತ್ತೆರಡು ವರ್ಷ ಆದರೂ ಕೂಡ ನಾನು ಬ್ಯಾಂಕ್ ಲೋನ್ ತೊಗೊಂಡು ನಾನು ಒಂದು ಒಳ್ಳೆ ಹಾಸ್ಪಿಟ್ಲು ಸುಲಕ್ಷ ಅಂತ ಒಂದು ಇನ್ನೂ ಒಂದು ಮೂರ್ನಾಲ್ಕು ತಿಂಗಳು ಓಪನ್ ಮಾಡ್ತೀನಿ. ಯಾಕೆ ಯಾಕೆ ಏನಕ್ಕೆ ಹೇಳ್ತೀನಿ ಅಂದರೆ, ಈ ಸಮಾಜ ನಾವು ನಾನು ಹಳ್ಳಿಯಿಂದ ಬಂದವನು, ಚಿನ್ಕುಳ್ಳಿ ಸ್ಕೂಲಿಂದ ಬಂದವನು, ಓದ್ದವನು, ಕನ್ನಡ ಬಂದು ಮರಿಮಲ್ಲಪ್ಪ ಮೆಡಿಕಲ್ ಕಾಲೇಜ್ ಸೇರಿ ಇಷ್ಟೆಲ್ಲ ಈ ಸಮಾಜ ನಮಗೆ ಕೊಟ್ಟಿದೆ. ಇವತ್ತು ಇಲ್ಲಿಗೆ ಕರೆದು ನನ್ನ ಸನ್ಮಾನ ಮಾಡಬೇಕಾದ್ರೆ ನನ್ನಿಂದ ಇಲ್ಲ, ನನಗಿಂತ ಹೆಚ್ಚಾಗಿ ಸಮಾಜ ಕೊಟ್ಟಿರೋದು ನನ್ನ ಗೌರವ. ನನ್ನ ನನ್ನ ಪೇಷಂಟ್ ನನ್ನ ಐಡೆಂಟಿಟಿ ಕೊಟ್ಟಿಲ್ಲ, ನಾವಾಗ ನಾವಾಗ ದೊಡ್ಡ ಡಾಕ್ಟ್ರು. ಪೇಷಂಟೇ ಬರಲಿಲ್ಲ ಅಂದರೆ ನೀನು ಡಾಕ್ಟ್ರೇ ಅಲ್ಲ.
ಅದರಲ್ಲಿ ಮುಂದುವರೆದು ಅಲ್ಲದೆ ಒಂದು ಸಂಸಾರ ಅಂತ ಅಂದ್ರೆ ಆ ಸಂಸಾರವನ್ನ ನಾವು ಹೆಂಗ್ ಹಿಡಿದು ಇಟ್ಕೋಬೇಕು, ಗಂಡ, ಮನೆ, ಮಕ್ಕಳು, ಅತ್ತೆ, ಮಾವ, ಮತ್ತೆ ಮೈದಂದ್ರಾಗ್ಬೋದು, ಅಥವಾ ಮನೆ ಒಂದು ಕುಟುಂಬದಲ್ಲಿ ಎಷ್ಟು ಜನ ಇರ್ತಾರೆ ಅವರಿಗೆಲ್ಲ ಗೌರವವಾಗಿ ನಡ್ಕೊಂಡು ಒಂದು ಮನೆಯನ್ನ ಸ- ಸಮಾನವಾದ ರೀತಿಯಲ್ಲಿ ತಗೊಂಡು ಹೋಗ್ತಕ್ಕಂಥದ್ದು ಒಂದು ಮಹಿಳೆಯಾದ ಒಂದು ಧರ್ಮ, ಮಹಿಳೆಯ ಕರ್ತವ್ಯ ಅದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.